ನಮ್ಮ ರೈತ ಹೋರಾಟಗಾರರಾದಂಥ ದಯಾನಂದ್ ಪಾಟೀಲರು ಸವಿಸ್ತರವಾಗಿ ತಿಳಿಸಿದ್ದಾರೆ. ಈ ಒಂದು ರೈತ ಹೋರಾಟ ಸಮಿತಿ ವತಿಯಿಂದ ಈ ಸುದ್ದಿಗೋಷ್ಠಿ ಮಾಡುವ ಮುಖ್ಯ ಉದ್ದೇಶ ಏನಂದ್ರೆ, ಈಗ ತಾನೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಕಲಬುರಗಿ ಜಿಲ್ಲೆ ಇವತ್ತಿನ ದಿವಸ ಸತತವಾದಂಥ ಮತ್ತು ಭಾರಿ ಮಳೆಯಿಂದ ತತ್ತರಿಸಿ ಇವತ್ತಿನ ದಿವಸ ರೈತ ಹೋಗಿದ್ದಾನ. ಹೊಲಗಳೆಲ್ಲ ಬಚ್ಚಲಾದಂಗೆ ಆಗ್ಯಾವ, ಒಬ್ಬರು ನಡ್ಲಿಕ್ಕೆ ಬರ್ಲಾರ್ದಂಥ ಪರಿಸ್ಥಿತಿ ಅದ. ಅಂಥವರಲ್ಲಿ ಏನು ಇವತ್ತು ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಸಮೀಕ್ಷೆ ಮಾಡಿ ಎಷ್ಟು ತೋರ್ಸ್ಯಾರಪ್ಪ ಅಂದ್ರೆ ಸುಮಾರು ಒಂದು ಲಕ್ಷ ಐದು ಸಾವಿರ ಹೆಕ್ಟರ್ ಪ್ರದೇಶದವರೆಗೆ ಬೆಳೆ ಹಾನಿ ಆಗ್ಯದ ಅಂತ ತೋರ್ಸ್ಯಾರ. ತೋಟಗಾರಿಕೆ ಬೆಳೆ ಎಷ್ಟು ಒಂದೂರ ಹದಿನೈದು ಹೆಕ್ಟರ್ ಪ್ರದೇಶದಲ್ಲಿ ಆಗ್ಯದ ಅಂತ ಹೇಳ್ಯಾರ. ವಾಸ್ತವದಲ್ಲಿ ಎಂಟು ಲಕ್ಷ ಆರು ಸಾವಿರ ಏನು ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ಬಿತ್ತನೆ ಆಗ್ಯದ. ಇವತ್ತ ನೀವು ನೋಡ್ರಿ ಎಷ್ಟು ಅಂದ್ರೆ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಬೆಳೆ ಇವತ್ತು ತೊಗರಿ, ಉದ್ದ, ಹೆಸರ, ಕಡ್ಲಿ ಎಲ್ಲಾನು ಕೂಡ ಇವತ್ತಿನ ದಿವಸ ಹಾಳಾಗಿ ಹೋಗ್ಯಾವ. ಇವತ್ತಿನ ದಿವಸ ಹತ್ತಿ ಅಂತೂ ಪೂರಾ ಮೊಳಕಾಲ ಮಟ್ಟ ನೀರು ನಿಂತಾವ. ಇಂಥ ಪರಿಸ್ಥಿತಿದಾಗ ಆರು ಲಕ್ಷ ಹೆಕ್ಟರ್ ಪ್ರದೇಶದಾಗ ತೊಗರಿ ಬಿತ್ತನೆ ಆಗ್ಯದ. ಇವ್ರು ಬರೀ ಐವತ್ತೆಂಟು ಸಾವಿರ ಹೆಕ್ಟರ್ ಪ್ರದೇಶದಾಗ ತೊಗರಿ ಲಾಸ್ ಆಗ್ಯದ ಅಂತ ತೋರಿಸ್ತಾರೆ ಜಿಲ್ಲಾಡಳಿತ. ಹೆಂಗೆ ಇದು? ಇದು ಅತ್ಯಂತ ಕಳಪೆ ಮಟ್ಟದ ಸಮೀಕ್ಷೆ ಅದ. ಆದ್ದರಿಂದ ನೀವು ಇವು ನೀವು ಬರೀ ಎಂಟು ಒಂಬತ್ತು ಪರ್ಸೆಂಟ್ ಇವತ್ತು ಬೆಳೆ ಹಾಳಾಗ್ಯಾವ ಅಂದ್ರೆ ನಮಗೆ ನಾಚಿಕೆ ಬರ್ತದೆ. ಅಂದ್ರೆ ರೈತರ ಬಗ್ಗೆ ನಿಮ್ಗೆ ಎಷ್ಟು ಕಳಕಳಿ ಅನ್ನೋದು ತೋರಿಸ್ತದೆ. ಅದಕ್ಕೆ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ವಾಸ್ತವ ವರದಿ ಎಂಟು ಲಕ್ಷ ಅರವತ್ತು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಇವತ್ತಿನ ದಿವಸ ಏನು ಬಿತ್ತನೆ ಆಗ್ಯದ, ಸುಮಾರು ಆರು ಲಕ್ಷವರೆಗೆ ಹೆಕ್ಟರ್ ಪ್ರದೇಶದವರೆಗೆ ಇವತ್ತಿನ ದಿವಸ ಇವತ್ತು ಸಂಪೂರ್ಣ ಬೆಳೆ ನಾಶ ಆಗ್ಯಾವ. ಅಷ್ಟು ವರದಿ ಸರ್ಕಾರಕ್ಕೆ ನೀವು ಕೊಡ್ಬೇಕಲ್ಲ. ನೀವು ಏನು ವರದಿ ಕೊಡ್ತೀರಿ ಅದ್ರ ಮೇಲೆ ಸರ್ಕಾರ ಆಕ್ಟಿವಿಂಗ್ ಮಾಡ್ತದೆ. ಆದ್ರಿಂದ ಇವತ್ತ ಮೊನ್ನೆ ಮುಖ್ಯಮಂತ್ರಿಗಳು ಹದಿನೇಳನೇ ತಾರೀಕಿಗೆ ನೀವು ಬರ್ಲಿಕತ್ತೀರಿ, ಬರಾಗ ಒಂದು ಸ್ಪಷ್ಟವಾದಂಥ ಒಂದು ಆದೇಶ ಕೊಡ್ರಿ, ವಾಸ್ತವ ವರದಿ ನೀವು ತರಿಸ್ಕೋರಿ. ಬಿಟ್ಟು ಕಿಸಿಂದ್ರೆ ನೀವು ಒಂದು ಐವತ್ತೆಂಟು ಸಾವಿರ ಅರವತ್ತು ಸಾವಿರ ಹೆಕ್ಟರ್ ಪ್ರದೇಶದಾಗ ಬೆಳೆ ಲಾಸ್ ಆಗ್ಯದ, ರೈತ ಎಲ್ಲಿಗೆ ಹೋಗ್ಬೇಕು? ಮೊದಲೇ ಇವತ್ತು ತತ್ತರಿಸಿ ಹೋಗ್ಯಾನ. ಎರಡು ಸಾವಿರ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಸುಮಾರು ಮೂರು ನಾಲ್ಕು ವರ್ಷ ಆಯ್ತು. ಇವತ್ತು ಆ ಬೆಳೆ ಇಷ್ಟು ಹಾಳಾಗಿ ಹೋಗ್ಯಾವ ಅಂದ್ರೆ ಅಷ್ಟು ಹಾಳಾಗ್ಯಾವ. ಆದ್ರಿಂದಲೇ ಇವತ್ತಿನ ದಿವಸ ಎಂಟುನೂರು ಕೋಟಿ ರೂಪಾಯಿ ಕೊಡ್ಬೇಕಂತ ನಾವು ಹೋರಾಟ ಮಾಡಿದ್ವಿ. ಅದ್ರಾಗ ಎಷ್ಟು ಆರುನೂರ ಅರವತ್ತೇಳು ಕೋಟಿ ಡಿಕ್ಲೇರ್ ಮಾಡ್ರಿ, ಮುನ್ನೂರ ನಲವತ್ತೊಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ರಿ, ಇನ್ನೂ ಮುನ್ನೂರ ಇಪ್ಪತ್ತಾರು ಕೋಟಿ ಬಿಡುಗಡೆ ಮಾಡಬೇಕು, ಎರಡ್ನೂರ ತೊಂಬತ್ತೊಂದು ಮಾಡ್ತೀನಿ ಅಂತ ಹೇಳಿದ್ದೀರಿ, ಇನ್ನೂ ಯಾವಾಗ ಮಾಡ್ತೀರಿ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಇಷ್ಟು ಅತಿವೃಷ್ಟಿಯಾಗಿ ಹಾಳಾಗಿ ಹೋಗ್ಯದ, ಒಂದೇ ಒಂದು ಹೊಲಕ್ಕೆ ಇವತ್ತು ಭೇಟಿ ಕೊಟ್ಟಿಲ್ಲ ನೀವು, ಒಂದೇ ಒಬ್ಬರೊಬ್ಬರು ರೈತರಿಗೆ ಹೋಗಿ ಮಾತಾಡ್ಸಿಲ್ಲ. ಮತ್ತು ಹಿಂಗಾದ್ರೆ ರೈತ ಉಳಿಬೇಕು ಹೆಂಗೆ? ಈಗ ಮೊನ್ನೆ ಬಂದಿರಿ ನೀವು, ಎದಕ್ಕೆ ಬಂದಿರಿ? ಇವತ್ತು ಸಿ ಎಂ ಕಲಬುರಗಿ ಬರ್ತಾರ ತಿಳ್ಕೊಂಡು ಅವ್ರದ್ದು ಎಲ್ಲ ವ್ಯವಸ್ಥೆ ದೃಷ್ಟಿಯಿಂದ ಬಂದಿರಿ, ರೈತರ ದೃಷ್ಟಿಯಿಂದ ನೀವು ಬಂದಿಲ್ಲ. ಆದ್ರಿಂದ ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಏನು ಮಾಡ್ತೀವಿ ಅಂದ್ರೆ,
ಆ ಕೃಷಿ ಮಂತ್ರಿಗೆ ಹೇಳ್ರಿ ಎಲ್ಲ ನಾವು ನಾವು ಹೇಳೋದು.
ಮತ್ತು ಇವತ್ತ ಕೂಡಲೇ ಈ ಕಲಬುರಗಿ ಜಿಲ್ಲೆ ಅತಿವೃಷ್ಟಿ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು.
ಪ್ರತಿ ಎಕರೆಗೆ ಇವತ್ತಿನ ದಿವಸ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಬಾಕಿ ಇರುವಂಥ ರೈತ ವಿಮೆ ಮಾಡಿಸಲಾರಂಥ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಾಕಿ ಇರುವಂಥ ಹಣ ಮುನ್ನೂರ ಏಳು ಕೋಟಿ ಅದ, ಅದು ಕೂಡ ಬಿಡುಗಡೆ ಮಾಡಬೇಕು. ರೈತರ ಸಾಲ ಮನ್ನಾ ಮಾಡಬೇಕು. ಇವೆಲ್ಲ ನೀವು ಮಾಡಲಿಲ್ಲಪ್ಪ ಅಂದ್ರೆ ಹದಿನೇಳನೇ ತಾರೀಕು ನೀವು ಹ್ಯಾಂಗೆ ಬರ್ತೀವಿ ನೋಡ್ತೀವಿ. ಎಲ್ಲ ರೈತರು ಇವತ್ತು ದಿವಸ ನಾಳೆ ಹನ್ನೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ನಗರದ ಐವನ್ಶಾಹಿಯಲ್ಲಿ ಒಂದು ಎಲ್ಲ ರೈತ ಮುಖಂಡರ ಒಂದು ಸಭೆ ಸೇರ್ತಾ ಇದ್ದೀವಿ, ಒಂದು ಚರ್ಚೆ ಮಾಡ್ತಾ ಇದ್ದೀವಿ ಯಾವ ರೀತಿ ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು. ರೈತ ಹಿಂಗೆ ಕೂತ್ರೆ ನಮ್ಗೆ ಉಳಿಗಾಲಿಲ್ಲ. ಆದ್ರಿಂದ ಎಲ್ಲ ರೈತ ಮುಖಂಡರು ಇವತ್ತು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ದಿವಸ ನಾಳೆ ಐವನ್ಶಾಹಿ ಬೆಳಗ್ಗೆ ಹನ್ನೊಂದು ಗಂಟೆ ಬರಬೇಕು. ಎಲ್ಲರೂ ಚರ್ಚೆ ಮಾಡಿ ಏನು ಹದಿನೇಳನೇ ತಾರೀಕಿಗೆ ಸಿ ಎಂ ಬರ್ತಾರ, ಸಿ ಎಂ ಬರೋಕ್ಕಿಂತ ಮುಂಚೆ ಏನು ಡಿಸೈಡ್ ಮಾಡಿ ಒಂದು ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ಒಂದು ನಿರ್ಧಾರಗಳು ತೆಗೆದುಕೊಳ್ಬೇಕೆನ್ನುವಂಥ ಮಾತನ್ನು ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ. ಧನ್ಯವಾದ.